ಸಾಮಾನ್ಯವಾಗಿ ಮದುವೆ ದಿನ ನವ ವಧುವರರಿಗೆ ವಿಭಿನ್ನ ರೀತಿಯ ಉಡುಗೊರೆಗಳನ್ನು ಕೊಡಲಾಗುತ್ತದೆ. ಆದರೆ ವಾಸ್ತು ಹಾಗೂ ಜ್ಯೋತಿಷ್ಯದ ಪ್ರಕಾರ ಕೆಲ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಬಾರದು. ಆ ವಸ್ತುಗಳು ಯಾವುವು ಎಂಬುದು ಇಲ್ಲಿದೆ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ನಾವು ಅನೇಕ ನೀತಿ ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ನಮ್ಮ ಬದುಕಿನಲ್ಲಿ ಎಲ್ಲವೂ ಸರಿಯಾಗಿರುವಂತೆ ನೋಡಿಕೊಳ್ಳಲು ಜ್ಯೋತಿಷ್ಯ ಸಹಾಯ ಮಾಡುತ್ತದೆ. ನಾವು ಜ್ಯೋತಿಷ್ಯದ ಪ್ರಕಾರ ಜೀವನ ನಡೆಸಿದರೆ ಅದರಿಂದ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಈ ಜ್ಯೋತಿಷ್ಯದ ನಮ್ಮ ಬದುಕಿನ ಪ್ರತಿಯೊಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಸಲಹೆ ಮತ್ತು ಸೂಚನೆಗಳನ್ನು ನೀಡುತ್ತದೆ. ಮದುವೆಯಿಂದ ಹಿಡಿದು ಅದಕ್ಕೆ ನೀಡುವ ಉಡುಗೊರೆಯವರೆಗೂ ಅದು ಬಹಳ ಮುಖ್ಯವಾಗುತ್ತದೆ. ಇನ್ನು ಮದುವೆ ಎಂದರೆ ಅದು ಬಹಳ ವಿಶೇಷವಾದ ಸಮಯ ಹಾಗೂ ಸಂಪ್ರದಾಯವಾಗಿದೆ. ಸಾಮಾನ್ಯವಾಗಿ ಮದುವೆಯಲ್ಲಿ ಭಾಗವಹಿಸಿದ ಜನರೆಲ್ಲರೂ ಉಡುಗೊರೆಗಳನ್ನು ನೀಡುತ್ತಾರೆ. ಅದರಿಂದ ಅವರ ನಡುವಿನ ಪ್ರೀತಿ ಹೆಚ್ಚಾಗುತ್ತದೆ ಎನ್ನಲಾಗುತ್ತದೆ. ಹಾಗೆಯೇ ನಾವು ಕೊಡುವ ಉಡುಗೊರೆ ಬಹಳ ಮುಖ್ಯವಾಗುತ್ತದೆ ಸಹ. ಮುಖ್ಯವಾಗಿ ನಾವು ಕೆಲ ವಸ್ತುಗಳನ್ನು ಮದುವೆಯಲ್ಲಿ ಉಡುಗೊರೆಯನ್ನು ನೀಡಬಾರದು. ಆ ಉಡುಗೊರೆಗಳು ಯಾವುವು ಎಂಬುದು ಇಲ್ಲಿದೆ. ವಾಚ್. ನಮಗೆ ಗಿಫ್ಟ್ ಕೊಡುವ ಆಲೋಚನೆ ಬಂದಾಗ ಮೊದಲು ತಲೆಗೆ ಬರುವುದು ವಾಚ್. ದಂಪತಿಗೆ ಕಪಲ್ ವಾಚ್ ಕೊಡುವುದು ಈಗ ಬಹಳ ಟ್ರೆಂಡ್ ಆಗಿದೆ. ಆದರೆ ಜ್ಯೋತಿಷ್ಯದ ಪ್ರಕಾರ ಇದನ್ನು ಕೊಡಬಾರದು ಎನ್ನಲಾಗುತ್ತದೆ. ಏಕೆಂದರೆ ಇದು ಸಮಯವನ್ನು ಸಂಕೇತಿಸುತ್ತದೆ. ಶುಭ ಹಾಗೂ ಅಶುಭ ಸಮಯ ಹೀಗೆ ಎರಡನ್ನೂ ಸಹ ಇದು ಸೂಚಿಸುವುದರಿಂದ ನವದಂಪತಿಗೆ ಯಾವುದೇ ಕಾರಣಕ್ಕೂ ವಾಚ್ ಉಡುಗೊರೆಯಾಗಿ ನೀಡಬಾರದು. ಗಾಜಿನ ವಸ್ತುಗಳು. ಅನೇಕ ಜನರು ಗಾಜಿನ ವಸ್ತುಗಳನ್ನು ಸಹ ಉಡುಗೊರೆಯಾಗಿ ಕೊಡುತ್ತಾರೆ. ಮಾರುಕಟ್ಟೆಯಲ್ಲಿ ಬಹಳಷ್ಟು ಸುಮಾರು ಸುಂದರವಾದ ಗಾಜಿನ ವಸ್ತುಗಳು ಸಿಗುತ್ತದೆ. ಹಾಗಾಗಿ ಅದನ್ನು ಕೊಡಲು ಇಷ್ಟಪಡುತ್ತಾರೆ. ದಂಪತಿಗೆ ಸಹ ಇದು ಇಷ್ಟವಾಗುತ್ತದೆ. ಆದರೆ ಜ್ಯೋತಿಷ್ಯದಲ್ಲಿ ಗಾಜನ್ನು ನಕಾರಾತ್ಮಕ ಶಕ್ತಿಯ ಸಂಕೇತ ಎನ್ನಲಾಗುತ್ತದೆ. ಅದರಿಂದ ಮದುವೆಯಾದ ದಂಪತಿಗಳಿಗೆ ಕಷ್ಟಗಳು ಬರಬಹುದು. ಹಾಗೆಯೇ ನಾವು ಖಾಲಿ ಪಾತ್ರೆಗಳನ್ನು ಸಹ ಕೊಡಬಾರದು. ಇದರಿಂದ ಅಶುಭ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಕಪ್ಪು ವಸ್ತುಗಳು. ನಾವು ಯಾರಿಗಾದರೂ ಗಿಫ್ಟ್ ಕೊಡುವಾಗ ಬಹಳ ಆಲೋಚನೆ ಮಾಡಿ ಕೊಡಬೇಕು. ನಾವು ಯಾವ ವಸ್ತುಗಳನ್ನು ಕೊಡುತ್ತೇವೆ ಎಂಬುದು ಎಷ್ಟು ಮುಖ್ಯವೋ ಅದರ ಹಾಗೆ ಬಣ್ಣಗಳು ಸಹ ಮುಖ್ಯವಾಗುತ್ತದೆ.
ನಾವು ನವದಂಪತಿಗಳಿಗೆ ಯಾವುದೇ ಕಾರಣಕ್ಕೂ ಕಪ್ಪು ವಸ್ತುಗಳನ್ನು ಗಿಫ್ಟ್ ಮಾಡಬಾರದು. ಇದರಿಂದ ಅವರ ಜೀವನದಲ್ಲಿ ಸಮಸ್ಯೆಗಳು ಬರಬಹುದು. ಅದರಲ್ಲೂ ಶನಿಗೆ ಸಂಬಂಧಿಸಿದ ತೊಂದರೆಗಳು ಸಹ ನಿಮ್ಮನ್ನು ಕಾಡಬಹುದು. ಫೋಟೋ ಫ್ರೇಮ್ ಗಿಫ್ಟ್ ಎಂದರೆ ತಕ್ಷಣ ಎಲ್ಲರಿಗೂ ನೆನಪಾಗುವುದು ಫೋಟೋ ಫ್ರೇಮ್ಗಳು. ಎಲ್ಲರೂ ಒಂದಲ್ಲ ಒಂದು ರೀತಿಯ ಫೋಟೋಗಳನ್ನು ಗಿಫ್ಟ್ ಮಾಡಲು ಇಷ್ಟಪಡುತ್ತಾರೆ. ಆದರೆ ನಿಮಗೆ ಗೊತ್ತಾ, ಯಾವುದೇ ಕಾರಣಕ್ಕೂ ಭಯಾನಕ ಎನ್ನಿಸುವ ಫೋಟೋಗಳು, ಯುದ್ಧದ ಚಿತ್ರ, ಅಳುವ ಫೋಟೋಗಳನ್ನು ಕೊಡಬಾರದು. ಮುಖ್ಯವಾಗಿ ನೆಗೆಟಿವಿಟಿ ಇರುವ ಫೋಟೋಗಳು ಹಾಗೂ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಫೋಟೋಗಳು ಮನೆಯಲ್ಲಿ ಇದ್ದರೆ ಅದರಿಂದ ಒಳ್ಳೆಯದಾಗುವುದಿಲ್ಲ. ಕೃಷ್ಣನ ಫೋಟೋ ಮದುವೆಯಲ್ಲಿ ಯಾವುದೇ ಕಾರಣಕ್ಕೂ ಕೃಷ್ಣನ ಫೋಟೋ ಕೊಡಬಾರದು. ಆದರೆ ಕೃಷ್ಣನ ಜೊತೆ ರಾಧೆ ಇರುವ ಫೋಟೋಗಳನ್ನು ಕೊಡಬಹುದು. ಕೃಷ್ಣ ಒಬ್ಬನೇ ಇರುವ ಫೋಟೋ ಕೊಟ್ಟರೆ ದಾಂಪತ್ಯದಲ್ಲಿ ಸಮಸ್ಯೆಗಳಾಗಬಹುದು. ಗಡಿಯಾರ ಕೆಲವರು ವಾಚ್ ಕೊಡಬಾರದು ಎಂದು ಗಡಿಯಾರವನ್ನು ಕೊಡುತ್ತಾರೆ. ಆದರೆ ಗಡಿಯಾರವನ್ನು ಸಹ ಯಾವುದೇ ಕಾರಣಕ್ಕೂ ಉಡುಗೊರೆಯಾಗಿ ಕೊಡಬಾರದು. ಇದರಿಂದ ಸಹ ಕೆಟ್ಟ ಸಮಯ ಬರಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.